ಚಿತ್ರದುರ್ಗ ಮುರುಘಾ ಶರಣರ ವಿರುದ್ಧದ ಪೋಕ್ಸೋ ಕೇಸ್ ಸಂತ್ರಸ್ತ ಬಾಲಕಿಗೆ ಚಿಕ್ಕಪ್ಪನಿಂದ ಹಿಂಸೆ ಹಿನ್ನೆಲೆ ಕೇಸ್ ದಾಖಲಿಸಲಾಗಿದೆ. ಈ ಕುರಿತು ಚಿತ್ರದುರ್ಗದಲ್ಲಿ ಎಸ್ಪಿ ಧರ್ಮೇಂದರ್ ಕುಮಾರ್ ಮೀನಾ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಮುರುಘಾ ಶರಣರ ಕೇಸ್ ಸಂಬಂಧ ಸಂತ್ರಸ್ತರ ಬಾಲಕಿ ಇದೇ ತಿಂಗಳ ದಿನಾಂಕ 22ರಂದು ಕಾಣೆಯಾಗಿದ್ಲು. ಕಾಣೆಯಾಗಿದ್ದ ಕುರಿತು 24ರಂದು ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕಿಡ್ನಾಪ್ ಕೇಸ್ ದಾಖಲಿಸಿ ತನಿಖೆಯನ್ನು ಸಹ ಪ್ರಾರಂಭಿಸಿದ್ರು. ಅಂದೇ ಬಾಲಕಿ ಒಡನಾಡಿ ಸಂಸ್ಥೆಯಲ್ಲಿರುವುದಾಗಿ ನಾವು ಪತ್ತೆ ಮಾಡಿದ್ದು, ಅಲ್ಲಿನ ಸಿಡಬ್ಲ್ಯೂಸಿನವರು ಒಡನಾಡಿ ಸಂಸ್ಥೆಗೆ ಬಾಲಕಿಗೆ ಕಸ್ಟಡಿಯನ್ನ ನೀಡಿದರು. ಆ ಪ್ರಕಾರ ಚಿತ್ರದುರ್ಗ ಸಿಡಬ್ಲ್ಯೂಸಿ ಅಧಿಕಾರಿಗಳು ಬಾಲಕಿಯ ಸಮಾಲೋಚನೆಯನ್ನ ಮಾಡಿದ್ದಾರೆ. ಬಾಲಕಿ ಹೇಳಿಕೆಯನ್ನು ಆಧರಿಸಿ ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿಗಳು ದೂರನ್ನ ದಾಖಲಿಸಿದ್ದಾರೆ. ಬಾಲಕಿ ಚಿಕ್ಕಪ್ಪ ಮುರುಘಾಶ್ರೀ ವಿರುದ್ಧ ಸಾಕ್ಷಿ ಹೇಳದಂತೆ ಒತ್ತಡವನ್ನ ಹಾಕಿದ್ರು, ಹೊಡೆಯುತ್ತಿದ್ರು ಮತ್ತು ಬೈತಿದ್ರು ಅಂತ ಬಾಲಕಿ ದೂರನ್ನ ಹೇಳಿದ್ದಾಳೆ. ಈ ಕುರಿತು ಎಫ್ಐಆರ್ ದಾಖಲಿಸಿಕೊಂಡು ತನಿಖೆ ನಡೆಯುತ್ತಿದೆ. ಈಗಾಗಲೇ ಬಾಲಕಿ ಚಿಕ್ಕಪ್ಪನನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಅವರು ತಿಳಿಸಿದ್ದಾರೆ. Suresh Belagere, NKS TV4 news bureau, Chitradurga.
ಈ ಮುರುಘಾ ಮಠ ಸ್ವಾಮೀಜಿ ಪ್ರಕರಣದಲ್ಲಿ ಒಂದು victim 22nd of this month ಇಲ್ಲಿಂದ ಮಿಸ್ ಆಗಿತ್ತು. ಅದು ನಮ್ಮ ವುಮೆನ್ ಥಾಣೆಗೆ 24ನೇ ತಾರೀಕಿಗೆ ಅವ್ರದ್ದು ಅಂಕಲ್ ನಮಗೆ ಥಾಣೆಗೆ ಬಂದು ದೂರು ಕೊಟ್ಟರು. ಈ ರೀತಿ ಆ ಹುಡುಗಿ ಲಾಸ್ಟ್ 2 ಡೇಸಿಂದ ಮನೆಗೆ ಬಂದಿಲ್ಲ, ಕಾಣ್ತಾ ಇಲ್ಲ. ನಾವು ಇಮಿಡಿಯೇಟ್ಲಿ ಅವರು ಅಪ್ರಾಪ್ತ ಹುಡುಗಿರೋದ್ರಿಂದ ನಾವು ಕಿಡ್ನ್ಯಾಪಿಂಗ್ ಕೇಸ್ ರಿಜಿಸ್ಟರ್ ಮಾಡಿ ತನಿಖೆ ಸ್ಟಾರ್ಟ್ ಮಾಡಿದ್ದೀವಿ. ಅದೇ ದಿವಸ 24ನೇ ತಾರೀಕು ಸಾಯಂಕಾಲನೇ ನಾವು ಅದು ಅವರಿಗೆ ಒಡನಾಡಿ ಸಂಸ್ಥೆ ಮೈಸೂರಿಗೆ ಇದ್ದಾರೆ ಅಂತ ನಾವು ಟ್ರೇಸ್ ಮಾಡಿದ್ದೀವಿ. ಅಲ್ಲಿ CWC Mysuru, child welfare committee Mysuru ಅವರು ಆ ಹುಡುಗಿದು ಕಸ್ಟಡಿ ಒಡನಾಡಿ ಸಂಸ್ಥೆಗೆ ಕೊಟ್ಟಿದ್ದರು ಅಂತ ನಮಗೆ ಗೊತ್ತಾಯಿತು. ಆಮೇಲೆ ನಿನ್ನೆ ಚೈಲ್ಡ್ ವೆಲ್ಫೇರ್ ಕಮಿಟಿ ಚಿತ್ರದುರ್ಗ ಆ ಹುಡುಗಿಗೆ ಇದು ಆಪ್ತ ಸಮಾಲೋಚನೆ ಮಾಡಿ ಆ ವರದಿನಲ್ಲಿ ಹುಡುಗಿ ಕೆಲವು ವಿಚಾರಗಳು ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ ಮುಂದೆ ಹೇಳಿದರು. ಆ ವರದಿ ಪ್ರಕಾರ ಈ district child protection unit officer ನಮ್ಮ ಮಹಿಳಾ ಥಾಣೆಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ದು ಸಾರಾಂಶ ಏನಿದೆ ಅಂದರೆ, ಹುಡುಗಿದು ಅಂಕಲ್ ಆ ಹುಡುಗಿಗೆ ಈ ಕೇಸ್ ವಾಪಸ್ ತಗೊಳಕ್ಕೆ ಮತ್ತು ಸ್ವಾಮೀಜಿ ವಿರುದ್ಧ ಹೇಳಿಕೆ ಕೊಡೋಂಗಿಲ್ಲ ಅಂತ ಈ ರೀತಿ ಒತ್ತಡ ಹಾಕಿ ಅವರಿಗೆ ಹೊಡಿತಾ ಇದ್ರು ಅಂತ, ಬೈತಾ ಇದ್ರು ಅಂತ. ಸೊ ಕೊಟ್ಟಿರೋದು ಕಂಪ್ಲೇಂಟ್ ಪ್ರಕಾರ ನಾವು ಮಹಿಳಾ ಥಾಣೆಯಲ್ಲಿ ಒಂದು FIR register ಮಾಡಿಕೊಂಡು ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ. ಇವತ್ತು ಹುಡುಗಿ ಅಂಕಲ್ಗೆ ಕೂಡ ನಾವು ಅರೆಸ್ಟ್ ಮಾಡಿ ಕಾನೂನು ಪ್ರಕಾರ ಏನು ಪ್ರೊಸೀಜರ್ ಇದೆ ಅದು ನಾವು ಮಾಡಲಾಗಿದೆ. ಹೌದು, ಇವತ್ತು ಮಧ್ಯಾಹ್ನ ಅರೆಸ್ಟ್ ಮಾಡಿದ್ದೀವಿ.